ANMR ನ್ಯೂಸ್ಗೆ ಸ್ವಾಗತ.
ಇರುವ ನಮ್ಮ ಈ ಭಾಗದ ನಿರ್ದೇಶಕರಾಗಿ ಸುಮಾರು 2 ಅವಧಿ ಅತ್ಯುತ್ತಮವಾಗಿ ಕೆಲಸ ಮಾಡಿರ್ತಕ್ಕಂಥ ಅಶ್ವತ್ಥನಾರಾಯಣ ಬಾಬು ಅವರೇ, ಹೊಸದಾಗಿ ವಿಭಜನೆಗೊಂಡಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀನಿವಾಸ್ ಗೌಡ್ರೆ, ವೇದಿಕೆಯಲ್ಲಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ನಾಗಿರೆಡ್ಡಿ ಅವರೇ, ಹಿರಿಯರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರೇ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾಗಿದ್ದಂಥ ಪುಟ್ಟನಹಳ್ಳಿ ಶಿವಣ್ಣ ಅವರೇ, ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರೇ, ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಮಾಧವ್ ಅವರೇ, ಡಾಕ್ಟರ್ ಮಹೇಶ್ ಅವರೇ, ಎಲ್ಲರೂ ಇದ್ದಾರಾ? ಸಂತೋಷ್ ಅವರೇ, ಶ್ರೀನಿವಾಸ್ ರೆಡ್ಡಿ ಮಾಜಿ ಅಧ್ಯಕ್ಷರೇ, ವೆಂಕಟಸ್ವಾಮಿ ಅವರೇ, ರಮೇಶ್ ಅವರೇ, ಶ್ರೀರಾಮ್ ರೆಡ್ಡಿ ಅವರೇ, ಶ್ರೀಮತಿ ನಂದಿನಿ ಕುಮಾರಿ ಅವರೇ ಹಾಗೂ ಈ ಒಂದು ಸಂಘದ ಎಲ್ಲ ಗೌರವಾನ್ವಿತ ಕಾರ್ಯಕಾರಿ ಸಮಿತಿ ಸದಸ್ಯರೇ, ಕಲ್ಲಳ್ಳಿ ಗ್ರಾಮದ ಎಲ್ಲ ಹಾಲು ಉತ್ಪಾದಕ ತಾಯಂದಿರೇ ಮತ್ತು ಎಲ್ಲ ಸ್ನೇಹಿತರೇ, ಬಂಧುಗಳೇ ಮತ್ತು ಮಾಧ್ಯಮ ಮಿತ್ರರೇ, ಈಗಾಗಲೇ ಹಲವಾರು ವಿಚಾರಗಳನ್ನ ತಮ್ಮ ಗಮನಕ್ಕೆ ತಂದಿದ್ದಾರೆ. ಇಲ್ಲಿ ಪ್ರತಿದಿನ 700 ಲೀಟರ್ ಹಾಲು ಉತ್ಪಾದನೆಯನ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜಿಲ್ಲೆಯಲ್ಲಿ ಈಗ 1,23,000 ಲೀಟರ್ ಇವತ್ತು ಪ್ರತಿ ದಿವಸ ಉತ್ಪಾದನೆ ಆಗ್ತಾ ಇದೆ. ನಮ್ಮ ತಾಲೂಕಿನಲ್ಲಿ, ನಮ್ಮ ಚಿಂತಾಮಣಿ ತಾಲೂಕು ಒಂದರಲ್ಲಿ, ಜಿಲ್ಲೆಯಲ್ಲಿ ಸುಮಾರು 4.5 ಲಕ್ಷ ಅಂತ ಹೇಳಿದ್ರು. ನಾನು ಮೊನ್ನೆ ತಾನೇ ಚನ್ನಪಟ್ಟಣಕ್ಕೆ ಹೋಗಿದ್ದೆ. ಚುನಾವಣೆ ವಿಚಾರಕ್ಕೆ ಹೋದಾಗ ಚನ್ನಪಟ್ಟಣದಲ್ಲಿ ಕನಿಷ್ಠ 2.75-3 ಲಕ್ಷ ಲೀಟರ್ 2.75-3 ಲಕ್ಷ ಲೀಟರ್ ಪ್ರತಿದಿನ ಒಂದು ತಾಲೂಕಿನಲ್ಲಿ ಉತ್ಪಾದನೆ ಆಗ್ತಾ ಇದೆ. ಕಾರಣ ನಮಗೆ ಅದು ಬಯಲುಸೀಮೆ ರೀತಿಯಲ್ಲಿ ಇದ್ದಂಥದ್ದನ್ನ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸ ಆದ ನಂತರ ಅಲ್ಲಿ ಅಂತರ್ಜಲ ವೃದ್ಧಿಯಾಗಿರ್ತಕ್ಕಂಥದ್ದು ಮತ್ತು ಹೆಚ್ಚು ಮೇವನ್ನ ಬೆಳೀತಕ್ಕಂಥ ಒಂದು ಕೆಲಸಕ್ಕೆ ಜನ ಕೈ ಹಾಕಿ ದೊಡ್ಡ ಮಟ್ಟದಲ್ಲಿ ಅಲ್ಲಿರ್ತಕ್ಕಂಥ ರೈತರು ಹೈನೋದ್ಯಮದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ರಿಂದ ಇವತ್ತು ಅಲ್ಲಿ ದೊಡ್ಡ ರಾಜ್ಯದಲ್ಲೇ ಬಹುಶಃ ಒಂದು ತಾಲೂಕಿನ ರೀತಿ ಹೋಲಿಸಿದಾಗ ಅತಿ ಹೆಚ್ಚು ಹಾಲು ಉತ್ಪಾದನೆ ಆಗ್ತಕ್ಕಂಥ ತಾಲೂಕು ಚನ್ನಪಟ್ಟಣ ಅಂತ ಹೇಳಿ ಕೇಳ್ಪಟ್ಟೆ. ನಮಗೆ ತೆಂಗಿನ ಮರಗಳು ಎಲ್ಲ ಇತ್ತು. ಹಿಂದೆ ಎಲ್ಲ ನುಸಿ ರೋಗ ಮತ್ತೊಂದು ಕಾಯಿಲೆ ಬಂದು ಎಲ್ಲ ಒಣಗೋಗ್ತಾ ಇತ್ತು, ಸುಳಿ ಹೊಡಿತಕ್ಕಂಥದ್ದೆಲ್ಲ ಆಗ್ತಾ ಇತ್ತು. ನೀರು ಯಾವತ್ತು ಕೆರೆಗಳಲ್ಲಿ ನೀರು ನಿಲ್ತಕ್ಕಂಥ ವ್ಯವಸ್ಥೆ ಸೃಷ್ಟಿಯಾಯಿತು. ಆ ವ್ಯವಸ್ಥೆ ಬಂದ ನಂತರ ಆ ಒಂದು ಭಾಗದ ರೈತರ ಬದುಕಿನಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ. ಇದು ನಾನು ಹಿಂದೆ ಎರಡನೇ ಬಾರಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಕೂಡ ನಾನು ಯೋಗೇಶ್ವರ್ ಅವ್ರ ಹತ್ರ ಯಾವ ರೀತಿ ಮಾಡಿದ್ರಿ ತಾವು ಅಂತ ಹೇಳಿ ನಾನು ಅವ್ರ ಹತ್ರ ಚರ್ಚೆ ಮಾಡ್ತಿದ್ದೆ, ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೆ. ನಾವು ಕನ್ಸು ಕಂಡಿದ್ವಿ, ನಮ್ಮ ಭಾಗದಲ್ಲಿ ಕೂಡ ಅದೇ ರೀತಿ ಮಾಡಬೇಕು, ಹೆಚ್ಚು ಕೆರೆಗಳಿಗೆ ನೀರು ತುಂಬಿಸ್ಬೇಕು ಅಂತಕ್ಕಂಥದ್ದು. ಈಗ ಅದರ ಭಾಗವಾಗಿ ಅದು ಸಂಸ್ಕರಣ ಮಾಡಿರ್ತಕ್ಕಂಥ ನೀರು ಅಥವಾ ಇನ್ನೊಂದು ಅಂತಕ್ಕಂಥದ್ದಕ್ಕೆ ನಾವು ಅಂತರ್ಜಲ ವೃದ್ಧಿ ಮಾಡುವಂಥದ್ದಕ್ಕೆ ಈಗ ನಮ್ಮ ಮುಖ್ಯಮಂತ್ರಿಗಳು ಹಿಂದಿನ ಅವಧಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಎರಡು ಜಿಲ್ಲೆಗಳಿಗೆ ಒಂದು ವರವನ್ನು ಕೊಟ್ಟಿದ್ದಾರೆ. ಅದು ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರೇ ಆಗಿರ್ಬೋದು, ಆದರೆ ಅಂತರ್ಜಲ ವೃದ್ಧಿ ಆಗ್ತಕ್ಕಂಥದ್ದಕ್ಕೆ KC valley ಮತ್ತು HN valley ಇವತ್ತು ನಮ್ಮ ಜಿಲ್ಲೆಗಳಿಗೆ ಕೊಟ್ಟಿರ್ತಕ್ಕಂಥದ್ದನ್ನು ನಾವ್ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಸೋತಿದ್ರು ಸಹ 2015, 14, 15ರಲ್ಲಿ ನಾವು ಶಾಶ್ವತ ನೀರಾವರಿಗೆ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ನಾನು ಗಮನಿಸಿ ನಮ್ಮ ತಾಲೂಕು ಕೈ ಬಿಟ್ಟಿರ್ತಕ್ಕಂಥದ್ದನ್ನು ಆ ಸಂದರ್ಭದಲ್ಲಿ ಮುಂಚೆನೆ ಗಮನಿಸಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಕೃಷಿ ಸಚಿವರಿದ್ದಂಥ ಸಂದರ್ಭದಲ್ಲಿ ಆ ಒಂದು ವಿಚಾರವಾಗಿ ಅವರ ಗಮನಕ್ಕೆ ತಂದು ನಾನು ಅವರು ಸುಮಾರು ಹೊತ್ತು ಚರ್ಚೆ ಮಾಡಿ, ಇದು KC valley ಬರೀ ಕೋಲಾರ ಜಿಲ್ಲೆಗೆ ಸೀಮಿತ, HN valley ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅಂತಕ್ಕಂಥ ರೀತಿಯಲ್ಲಿತ್ತು. ಆದರೆ ನಾವು ಎರಡು ಜಿಲ್ಲೆಗೂ ಎತ್ತರದ ಪ್ರದೇಶದಲ್ಲಿ ನಾವಿದ್ದೀವಿ. ಆ ಕಡೆಯಿಂದ ಬರಬೇಕಾದ್ರೂ ನಮಗೆ ಬಹಳಷ್ಟು ಕಷ್ಟದ ಪರಿಸ್ಥಿತಿ ಇತ್ತು. ಅಲ್ಲಿ ನೀರಿನ ಪ್ರಮಾಣ ಕಮ್ಮಿ ಇತ್ತು, ಬರೀ 210 MLD ಇತ್ತು ಅಲ್ಲಿ. ಆದರೆ ಇಲ್ಲಿ 425ಕ್ಕಿಂತ ಹೆಚ್ಚು MLD ನೀರು ಈ KC ವ್ಯಾಲಿಗಿತ್ತು, ಏನೋ ಒಂದು ಅಲಾಟ್ಮೆಂಟ್ ಏನಿತ್ತು ನೀರು. ಅದರಿಂದ ನಾವು ಯೋಚನೆ ಮಾಡಿ ಏನು ಕೋಲಾರ ರೋಡಲ್ಲಿ ಮಧುವಾಡಿ ಮುಖಾಂತರ ಶ್ರೀನಿವಾಸಪುರಕ್ಕೆ ಹೋಗ್ತಕ್ಕಂಥದ್ದನ್ನ ಆ ಪೈಪ್ ಲೈನನ್ನು ಮಾರ್ಗವನ್ನ ಕೋಲಾರ ಚಿಂತಾಮಣಿ ರಸ್ತೆ ಮುಖಾಂತರ ತಂದು ಈಗ ಏನು ನಮ್ಮ ಜನಘಟ್ಟದಿಂದ ಲಿಫ್ಟ್ ಮಾಡುವಂಥದ್ದಕ್ಕೆ ಮಾಡಿ ಶ್ರೀನಿವಾಸಪುರಕ್ಕೆ ಚಿಂತಾಮಣಿ ಬೈಪಾಸಿಂದ ಹೋಗುವಂಥದ್ದಕ್ಕೆ ನಾವೊಂದು ಪ್ಲ್ಯಾನ್ ಮಾಡಿಕೊಂಡು ಪ್ರಾರಂಭದಲ್ಲಿ ಬರೀ 5 ಕೆರೆಗಳನ್ನು ಸೇರಿಸಿದ್ವಿ. ಮಧ್ಯದಲ್ಲಿ ನಾನು ಮತ್ತೆ ರಾಂಪುರದ ಕೆರೆನೂ ಸೇರಿಸಿದ್ವಿ. ಈಗ ಜೇನು ತೆಗಿಯಕ್ಕೆ ಹೋದಂಥವ್ರು ಸ್ವಲ್ಪ ಜೇನು ರುಚಿ ನೋಡೇ ನೋಡ್ತಾರಲ್ವಾ, ಸೊ ಅಲ್ಲೇ ಪಕ್ಕದಲ್ಲೇ ನಮ್ಮದೇ ಜಮೀನಿತ್ತು, ಅಲ್ಲಿ ಪರವಾಗಿಲ್ಲ ರಾಂಪುರದ ಕೆರೆಗೆ ಬಿಡ್ಸೋಣ, ಪರವಾಗಿಲ್ಲ ಏನಾಗುತ್ತೆ ನೋಡೋಣ ಅಂತ ಹೇಳಿ ಒಂದು ಪೈಪ್ಲೈನ್ ಹಾಕ್ಸಿ ಅದಕ್ಕೂ ವ್ಯವಸ್ಥೆ ಮಾಡಿದ್ವಿ. ಇದೆಲ್ಲ ನಾನು ಯಾಕೆ ಮಾಡಿದೆ ಅಂದರೆ, ಸೋತಿದ್ರು ಕೂಡ ಮುಂದೊಂದು ದಿನ ಈ ಜನ ನನಗೆ ಆಶೀರ್ವಾದ ಮಾಡ್ತಾರೆ, ಅವತ್ತು ಮತ್ತೆ ನಾವು ಈ ಪ್ರಯತ್ನ ಮಾಡ್ದಿರ ಕೈ ಕೈ ಉಜ್ಜಿಕೊಂಡು ಒಳ್ಳೆ ಅನ್ಯಾಯ ಆಗುತ್ತಲ್ಲಪ್ಪ ಅಂತ ಹೇಳಿ ಒಂದು ಪಶ್ಚಾತ್ತಾಪ ಪಡಬಾರ್ದು ಅಂತ ಹೇಳಿ ಆ ಸಂದರ್ಭದಲ್ಲಿ ನಾನು ಸೋತಿದ್ರು ಸಹ, ನನಗೆ ಮನಸ್ಸಿಗೆ ಬೇಜಾರಾಗಿದ್ರು ಸಹ ಪ್ರಯತ್ನ ಮಾಡಿದೆ. ಆದ್ರೆ 2018ರಲ್ಲಿ ಮತ್ತೆ ನಾನು ಸೋಲಾಯ್ತು ನಮ್ಗೆ, ಬಿಡಿ ಅದೆಲ್ಲ ಮುಗೀತು. ಅದರಿಂದ ಹೆಚ್ಚಾದ ಚರ್ಚೆ ಮಾಡೋದು ಅನವಶ್ಯಕ. ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಚನ್ನಪಟ್ಟಣದಲ್ಲಿ ಕೆರೆಗಳನ್ನ ನೀರು ತುಂಬಿಸ್ತಕ್ಕಂಥ ಕೆಲಸ ಮಾಡಿದಂಥ ಯೋಗೇಶ್ವರ್ ಅವ್ರನ್ನೇ 2 ಸತಿ ಸೋಲ್ಸಿದ್ರು.
ಹಲೋ ಹಲೋ,
ಈಗ ಮತ್ತೆ ಜನ ನಾವು ಹೋದಾಗ ಎಲ್ಲರೂ ಹೇಳ್ತಾ ಇದ್ರು ನೀರು ಕೊಟ್ಟರು ನಾವು ಸೋಲ್ಸ್ಬಿಟ್ವಿ ಅಂತ.
ಹೇಳಿ ಸರ್.
ಅಂದ್ರೆ ಜನ ಇವತ್ತು ರಾಜಕಾರಣದಲ್ಲಿ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದನ್ನ ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಪರಿಗಣಿಸ್ತಾರೆ ಅಂತಕ್ಕಂಥದ್ದು ನಾವು ಯಾರು ಊಹೆ ಮಾಡ್ಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು.
ಹಾಂ, ಬಿಸಿ ಬಿಸಿ ಇದ್ದೀನಿ, ಒಂದು ಅರ್ಧ ಗಂಟೆ ಬರ್ತೀನಿ.
ಆದ್ರೆ ನಮಗೆ ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ಯಾವ ರೀತಿ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿ, ರೈತರ ಬದುಕಿನಲ್ಲಿ ಯಾವ ರೀತಿ ಬದಲಾವಣೆ ತರ್ಬೋದು, ವಿದ್ಯಾರ್ಥಿಗಳ ಬದುಕಿನಲ್ಲಿ ಬದಲಾವಣೆ ತರ್ಬೋದು, ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗ ಅವಕಾಶ ಲಭಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ಬೋದು, ಈ ರೀತಿ ಹಲವಾರು ಪ್ರಯತ್ನಗಳನ್ನ ನಾವು ಮಾಡ್ತೀವಿ.
ಹ್ಞೂ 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 ಹ್ಞೂ
ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಕಾರಣಗಳೇ ಬೇರೆ ಬೇರೆ ಬರ್ತವೆ, ಏನೇನೋ ವಿಷಯಗಳು ಬರ್ತವೆ.
ಸರಿ ಸರಿ, ಆಯಿತು.
ನಾವು ಇವತ್ತು ಎಲ್ಲಾ ರೀತಿ ರೈತರಿಗೆ ಸಹಕಾರ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ. ಇದನ್ನ ತಾವು ಗಮನದಲ್ಲಿ ಇಟ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಏನಿವತ್ತು KMF ಇರ್ಬೋದು ಮತ್ತು ಮಿಲ್ಕ್ ಯೂನಿಯನ್ ಇರ್ಬೋದು ಮತ್ತು ಧರ್ಮಸ್ಥಳ ಸಂಘದವರು ಇವರೆಲ್ಲರ ಸಹಕಾರ ಇದೆ ಇವತ್ತು ಏನು ಬಿಲ್ಡಿಂಗ್ ಅನ್ನು ಕಟ್ಟುವಂಥದ್ದಕ್ಕೆ.
ಹಲೋ, చెప్పు సార్. చెప్పు, పర్వాలేదు,
ನಾನು ಹೇಳುವಂಥದ್ದು, ಕೆಲವು ಸಂಘಗಳಲ್ಲಿ ಕೆಲವರು ಸರಿಯಾದ ರೀತಿ ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋಣ.
చెప్పు, వస్తున్నారు వస్తున్నారు, మీటింగ్లో ఉన్నా.
ಇವತ್ತು ಜವಾಬ್ದಾರಿಯುತವಾಗಿ ನಡ್ಕೊಂಡ್ರೆ ಇವತ್ತು ಕಲ್ಲಹಳ್ಳಿ ಸಂಘ ಇವತ್ತು 700 ಲೀಟರ್ ಒಂದು ದಿನಕ್ಕೆ ಉತ್ಪಾದನೆ ಮಾಡ್ತಾ ಇದೆ ಅಂದ್ರೆ ಅಷ್ಟು ತಮಾಷೆ ಅಲ್ಲ, ಅದು ತಮಾಷೆ ಅಲ್ಲ.
వస్తున్నారు, హాఫ్ అన్ అవర్ అయితే మీటింగ్ సడన్గా చెప్తాను.
ಯಾಕಂದ್ರೆ ಬಹಳ ಎಲ್ಲರೂ ಮತ್ತೆ ಗುಣಮಟ್ಟದ ಹಾಲು ಈಗಾಗಲೇ ಬಹಳಷ್ಟು ಚರ್ಚೆ ಆಯ್ತು, ವಿಧಾನಸಭೆಯಲ್ಲಿ ಚರ್ಚೆ ಆಯ್ತು, ನಮ್ಮ ಇದು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಯ್ತು.
సౌండ్ వినపడుతుందా? అందుకే ఒక అయిపోయి
ಈಗಾಗಲೇ ಎಲ್ಲ ಇವತ್ತು ಕಂಪ್ಯೂಟರ್ ಏನೋ ಟೆಸ್ಟಿಂಗ್ ಬರ್ತಾ ಇದೆ.
లాస్ట్ అయిపోయా ఇంకా ఏదో ఉందని వస్తాను.
ಗುಣಮಟ್ಟದ ಹಾಲು ಕೊಟ್ಟಾಗ ಮಾತ್ರ, ನೀವು ಮೊನ್ನೆ ಎಲ್ಲ ನೀವು ನೋಡಿದ್ರಿ ಟಿವಿಗಳಲ್ಲಿ ಅಲ್ಲಿ ಇಲ್ಲಿ ಬಹಳ ದೊಡ್ಡ ಸುದ್ದಿ ಆಯ್ತು.
ఇంగ్లీష్ మాట్లాడుతున్నారు అయిపోలే హలో,
ತಿರುಪತಿ ಲಾಡುಗೆ ಏನೋ ಬೇರೆ ರೀತಿಯಾದಂತ ಏನೋ ಮಿಶ್ರಣ ಆಗಿರ್ತಕ್ಕಂಥ ಒಂದು ತುಪ್ಪವನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಬೇರೆ ಏನೋ ಅನಿಮಲ್ ಫ್ಯಾಟ್ ಏನೋ ಇದೆ ಅಂತಕ್ಕಂಥದ್ದು ಅಂತಕ್ಕಂಥ ಈ ಆರೋಪಗಳು ಮತ್ತೊಂದು ಯಾವ ಸತ್ಯ ಸುಳ್ಳು ನಮಗ್ ಗೊತ್ತಿಲ್ಲ.
ಸುಮ್ಮನೆ ಮಾತಾಡ.
ಅದು ಬೇರೆ ರೀತಿ ರಾಜಕೀಯ ಒಂದು ದಿಕ್ಕು ತಗೊಂಡಿದೆ. ಅದು ಏನಾಗಿತ್ತು ಅನ್ನೋದು ಬಹುಶಃ ಇನ್ನ ವರದಿಗಳು ಸಂಪೂರ್ಣವಾಗಿ ಬಂದಿಲ್ಲ ಅನ್ಕಾಣುತ್ತೆ. ಅದರಿಂದ ಇವತ್ತು ತಿರುಪತಿಗೂ ಕೂಡ ನಮ್ಮ ತುಪ್ಪ ಹೋಗುತ್ತೆ. ನಾವು ಎಷ್ಟು ಗುಣಮಟ್ಟದ ಹಾಲನ್ನ ಉತ್ಪಾದನೆ ಮಾಡ್ತೀವಿ ಅಷ್ಟು ನಮಗೆ ಅದಕ್ಕೆ ಬೆಲೆ ಸಿಗುತ್ತೆ. ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಚನ್ನಪಟ್ಟಣ ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದಾರೆ, ಬಹುಶಃ ಹೊಸ ವರ್ಷದಲ್ಲಿ ನಿಮ್ಗೆಲ್ರಿಗೂ ಸಿಹಿ ಸುದ್ದಿ ಕೊಡ್ಬೋದು. ಇವತ್ತು ಹಾಲಿನ ರೇಟ್ ಏನಿದೆ ಮಾರಾಟದ ಬೆಲೆ ಅದನ್ನ ಹೆಚ್ಚು ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ನಾವು ಮಾಡ್ಕೊಡ್ತೀವಿ ರೈತರಿಗೆ ಅಂತ ಹೇಳಿ ಆ ಏನು ಹೆಚ್ಚು ಮಾಡ್ತಕ್ಕಂಥ ಹಣ ನೇರವಾಗಿ ರೈತರು ಕೊಡಬೇಕು ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳು ತಮ್ಮ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಖಂಡಿತ ಅದನ್ನು ಮಾಡ್ತಾರೆ. ಯಾಕಂದ್ರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದಾಗ ಅಲ್ಲಿ ಮಾರಾಟದ ಬೆಲೆ, ನಮ್ಮ ರಾಜ್ಯದ ಮಾರಾಟದ ಬೆಲೆ ಬಹಳ ಕಮ್ಮಿ ವ್ಯತ್ಯಾಸ ಇದೆ. ಅದನ್ನ ಸರಿದೂಗಿಸ್ಬೇಕು, ಹಾಲು ಉತ್ಪಾದಕರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥದ್ದು. ಇವತ್ತೇನು ಸರ್ಕಾರದ ಪ್ರೋತ್ಸಾಹ ಧನ ಇದೆ, ಕಳೆದ ಸರ್ಕಾರ 700 ಕೋಟಿ ಬಾಕಿ ಉಳಿಸ್ಬಿಟ್ಟು ಹೋಗಿತ್ತು. ಈಗ ಅದನ್ನ ನಾವು ಹಂತಹಂತವಾಗಿ ಈಗ ಕೊಟ್ಬಿಟ್ಟು ಈಗ ಬಹುಶಃ ಇನ್ನೊಂದು 600 ಕೋಟಿನೋ ಬಾಕಿ ಇದೆ ಅಂತ ಈಗ ನಮ್ಮ ಮತ್ತೆ ಕೊಟ್ಟಿರುವಂಥದ್ದು. ಈಗ ನಮ್ಮ ಮತ್ತೆ ಈಗ ಒಂದು 300 ಕೋಟಿ ಕೊಡೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಈಗ ಇದನ್ನ ಆದಷ್ಟು ಬೇಗ ನಾವು ಅದನ್ನ ಏನು ಬಾಕಿ ಇದೆ ಅದನ್ನ ರೈತರಿಗೆ ಸಬ್ಸಿಡಿ ಕೊಡುವಂಥದ್ದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಯಾಕಂದ್ರೆ ಹಿಂದಿನ ಸರ್ಕಾರ ಅವರು ಕರೆಕ್ಟಾಗಿ ಕೊಟ್ಬಿಟ್ಟಿದ್ರೆ ನಮ್ಗೆ ಹೊರೆ ಆಗ್ತಾ ಇರ್ಲಿಲ್ಲ. ಈಗ ಅವರು ಸುಮಾರು ತಿಂಗಳು ಬಾಕಿ ಇಟ್ಬಿಟ್ಟು ಹೋಗಿದ್ದಾರೆ. ಅದರಿಂದ ಈಗ ಒಂದೊಂದೇ ನಾವು ಅದನ್ನ ಕ್ಲಿಯರ್ ಮಾಡ್ಕೊಂಡು ಬರುವಂತ ಕೆಲಸ ಆಗ್ತಾ ಇದೆ. ಅದರಿಂದ ನಿರಂತರವಾಗಿ ಈ ರೀತಿ ಪ್ರಯತ್ನಗಳಾಗ್ತಾ ಇದೆ. ಮತ್ತು ಈಗ ನಿಮಗೆ ಗೊತ್ತಿದೆ, ಚಿಂತಾಮಣಿ ನಗರ ಬಹಳ ದೊಡ್ಡದಾಗಿ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಈಗ ಒಂದು ವ್ಯವಸ್ಥಿತವಾದಂತ ಒಂದು ವೈಜ್ಞಾನಿಕವಾಗಿ ಇವತ್ತು ಊರುಗಳು ಬೆಳಿಬೇಕಾಗುತ್ತೆ. ಈಗ ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು 7-8-10 ವರ್ಷ ಆದ್ರೆ ಕಲ್ಲಹಳ್ಳಿ ಚಿಂತಾಮಣಿಗೆ ಬೆರ್ತೋಗುತ್ತೆ. ಬೆರ್ತೋಗುತ್ತೆ ಇಲ್ವೋ?
ಬೆತ್ತೋಗುತ್ತೆ.
ಬೆರ್ತಂತ ಸಂದರ್ಭದಲ್ಲಿ ಇಲ್ಲಿ ಈಗಾಗಲೇ ಬಡಾವಣೆಗಳು ಬರ್ತಾ ಇದೆ. ಯಾರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಯಾರು ನಿಯಂತ್ರಣ ಮಾಡಕ್ ಆಗ್ತಾ ಇಲ್ಲ. ಗ್ರಾಮ ಪಂಚಾಯತಿಗಳಲ್ಲಿ ಅವ್ರದೇ ಆದಂತ ಸಮಸ್ಯೆಗಳು ಯಾವ ರೀತಿ ಅದಕ್ಕೆ ಅನುಮೋದನೆ ಕೊಡ್ತಾರೆ ಗೊತ್ತಿಲ್ಲ. ಈಗಾಗಲೇ ಅದನ್ನ ನಾನು ಮನಗಂಡು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಈಗ ನಮ್ಮ ಚಿಂತಾಮಣಿ ಯೋಜನಾ ಪ್ರದೇಶ ಅದು ಪ್ರಾಧಿಕಾರ ಅಲ್ಲ, ನಾನು ಪ್ರಾಧಿಕಾರ ಮಾಡಬೇಕು ಅಂತ ಅದಕ್ಕೆ ಪ್ರಯತ್ನ ಪಟ್ಟೆ ನಾನು ಮಂತ್ರಿ ಆಗಿದ ತಕ್ಷಣ. ಆದ್ರೆ ಅಲ್ಲಿ ವರಮಾನನೇ ಇಲ್ಲ, 4-5 ಲಕ್ಷ ವರಮಾನ ಇಲ್ಲ, ಸಂಬಳ ಕೊಡೋಕ್ ದುಡ್ಡಿಲ್ಲ, ಸುಮ್ಮನೆ ಹೆಸರಿಗಿತ್ತು. ಯಾವ ನಮ್ಮ ತಂದೆಯವರು ಮಾಡಿಸಿದ್ದು ಯೋಜನಾ ಪ್ರದೇಶ ಬೆಳವಣಿಗೆ ಆಗ್ಲಿಲ್ಲ. ಈಗ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು 108-9 ಹಳ್ಳಿ ಸೇರಿಸಿ ಚಿಕ್ಕಬಳ್ಳಾಪುರ ಯೋಜನಾ ಪ್ರಾಧಿಕಾರ ಮಾಡಿದ್ದಾರೆ. ಬಹಳಷ್ಟು ಅಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಬಡಾವಣೆಗಳು ಒಂದು ವ್ಯವಸ್ಥಿತವಾಗಿ ಬರ್ತಾ ಇದಾವೆ. ಇದೆಲ್ಲ ಅಲ್ಲಿ ಆರ್ಥಿಕ ಒಂದು ಒಂದು ಅದಕ್ಕೊಂದು ಆರ್ಥಿಕತೆಗೆ ಒಂದು ಚಾಲನೆ ಸಿಕ್ಕಿದೆ. ನಮ್ಮ ಚಿಂತಾಮಣಿಯಲ್ಲಿ ನಾವು ಇದೇ ರೀತಿ ಇಟ್ಕೊಂಡ್ರೆ ಏನು ಪ್ರಯೋಜನ ಆಗಲ್ಲ. ಒಂದು ಯಾವುದಾದ್ರು ಅವ್ಯವಸ್ಥಿತವಾಗಿ ರಸ್ತೆಗಳು ಮತ್ತೊಂದು ಬಡಾವಣೆಗಳು ಬಂದ್ರೆ ಮುಂದೆ ಭವಿಷ್ಯತ್ನಲ್ಲಿ ನಮ್ಮನ್ನೆಲ್ಲ ಬೈಕೊಳ್ತಾರೆ. ನಾವಂತ ವಿದ್ಯಾವಂತರಲ್ಲ, ನಾವು ಇವತ್ತು ಬಂದು ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ನಮ್ಮಂತವರು ಮುಂದಾಲೋಚನೆ ಇಟ್ಕೊಳ್ಳಿಲ್ವಾ ಅಂತಕ್ಕಂಥದ್ದು ಕೆಲವರು ಮುಂದಿನ ಭವಿಷ್ಯತ್ ಮುಂದಿನ ಪೀಳಿಗೆ ನಮ್ಮನ್ನ ನಾನು ದೂಷಣೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದರಿಂದ ನಾನು ಈ ಪ್ರಾಧಿಕಾರ ಮಾಡ್ಬೇಕು ಅಂದಾಗ ಹೇಳಿದ್ರು, ನಿಮ್ಮಲ್ಲಿ ವರಮಾನನೇ ಇಲ್ಲ, ಹೆಂಗ್ ಪ್ರಾಧಿಕಾರ ಮಾಡೋಕ್ಕಾಗತ್ತೆ ಅಂತ ಹೇಳಿದಾಗ, ಇಲ್ಲ ನಾವು ಈ ಪ್ರದೇಶವನ್ನ ಜಾಸ್ತಿ ಮಾಡೋಣ ಅಂತೇಳಿ ಈಗಾಗಲೇ ಏನು ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶ, ಈ ಕಡೆ ಮುರುಗಮಲ್ಲ ಮತ್ತು ಚೇಳೂರು ರಸ್ತೆಯಲ್ಲಿ ಕೈಗಾರಿಕಾ ಪ್ರದೇಶ ಮಾಡ್ತಾ ಇದ್ದೀವಿ. ಮುರುಗಮಲ್ಲ ಬೆಳೀತಾ ಇದೆ, ಈ ಕಡೆ ಉಪ್ಪರಪೇಟೆವರೆಗೂ ಬೆಳವಣಿಗೆ ಆಗ್ತಾ ಇದೆ. ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸುಮಾರು 110 ಹಳ್ಳಿಗಳನ್ನ ಇವತ್ತು ನಿಮ್ಮ ಊರು ಎಲ್ಲ ಸೇರ್ಕೊಂಡು ಇದನ್ನ ಯೋಜನಾ ಪ್ರದೇಶಕ್ಕೆ ಯೋಜನಾ ಪ್ರಾಧಿಕಾರ ಆಗಿಲ್ಲ, ಒಂದು ವರ್ಷ ಆದ್ಮೇಲೆ ಆದಾಯ ನೋಡ್ಕೊಂಡು ಮುಂದೆ ಅದನ್ನ ಪ್ರಾಧಿಕಾರ ಮಾಡ್ತೀವಿ. ಬಹುಶಃ ಈ ನನ್ನ ಈ ಅವಧಿ ಮುಗಿಯೋದ್ರೊಳಗಡೆ ಅದನ್ನ ಪ್ರಾಧಿಕಾರ ಮಾಡುವಂತ ಪ್ರಯತ್ನ ಮಾಡ್ತೇನೆ. ಅಷ್ಟರೊಳಗೆ ಒಂದು ಆದಾಯ ಬಂದಾಗ ಖಂಡಿತ ಮಾಡ್ಬೋದು. ಅದರಿಂದ ಮಾಡೋದ್ರಿಂದ ಬಹಳಷ್ಟು ಅನುಕೂಲಗಳಿದಾವೆ. ಅದರಿಂದ ಇದನ್ನ ನಾವು ಇವತ್ತು ಸರ್ಕಾರ ಇದು ಅಧಿಸೂಚನೆ ಹೊರಡಿಸಿದೆ, ಘೋಷಣೆ ಆಗಿದೆ. ನಾನಿಲ್ಲಿ ಕೆಲವರು ಯಾರ್ಯಾರು ಕೆಲವರು ಬೇರೆ ಬೇರೆ ರೀತಿ ತಪ್ಪು ಸಂದೇಶಗಳನ್ನ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನನ್ನ ಕಿವಿಗೆ ಬಿತ್ತು. ನಾನು ಅವ್ರಿಗೆಲ್ಲ ಉತ್ತರ ಕೊಡುವಂತ ಅವಶ್ಯಕತೆ ಇಲ್ಲ. ಅದು ನಾನು ತಮ್ಗೆ ಹೇಳುವಂಥದ್ದು, ಈಗ ಈ ಗ್ರಾಮೀಣ ಪ್ರದೇಶದಲ್ಲಿ ನೀವೆಲ್ಲ ಕನ್ವರ್ಷನ್ಗೆ ಹೋದಾಗ ಈಗ ಸದ್ಯಕ್ಕೆ ಕನ್ವರ್ಷನ್ ಆಗಲ್ಲ, ವಸತಿ ಪ್ರದೇಶ ಮತ್ತೊಂದಕ್ಕೆ ಕನ್ವರ್ಷನ್ಗೆ ಹೋದಾಗ ಆಗಲ್ಲ. ಅದಕ್ಕೆ ನಾವು ತ್ವರಿತವಾಗಿ ಝೋನಿಂಗ್ ಮಾಡಬೇಕು. ಯಾವ ಭಾಗದಲ್ಲಿ ಕೈಗಾರಿಕೆಗಳಾಗಬೇಕು, ಯಾವ ಭಾಗದಲ್ಲಿ ಹಸಿರೀಕರಣ ಇರಬೇಕು, ಯಾವ ಭಾಗದಲ್ಲಿ ವಸತಿ ಉದ್ದೇಶಕ್ಕೆ ನಿಗದಿ ಮಾಡಬೇಕು, ಈ ರೀತಿ ಒಂದು ಅದರದ್ದೇ ಆದಂತ ಒಂದು ನಿಯಮ ಇದೆ. ಇವತ್ತು ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಯಾವುದೇ ನಗರ ತಗೊಳ್ಳಿ, ಇವತ್ತು ಚಿಕ್ಕಬಳ್ಳಾಪುರನೇ ತಗೊಳ್ಳಿ, ಬೇರೆ ಎಲ್ಲೂ ಬೇಡ, ಕೋಲಾರ ತಗೊಳ್ಳಿ, ಎಲ್ಲ ಕಡೆ ಇವತ್ತು ಪ್ರಾಧಿಕಾರ ಇದೆ. ಮಾಲೂರಲ್ಲಿದೆ ಪ್ರಾಧಿಕಾರ. ಚಿಂತಾಮಣಿಗಿಂತ ಸಣ್ಣದಾಗಿರ್ತಕ್ಕಂಥ ಮಾಲೂರಿನಲ್ಲಿ ಇವತ್ತು ಬಸ್ ಸ್ಟ್ಯಾಂಡ್ಗೆ ಆ ಪ್ರಾಧಿಕಾರದಿಂದ 15-20 ಕೋಟಿ ತಗೊಂಡು ಬಸ್ ಸ್ಟ್ಯಾಂಡ್ ಕಟ್ಟೋದಕ್ಕೆ ದುಡ್ಡು ಬಳಸ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಇದು ನಮ್ಮೂರ್ನಲ್ಲಿ ಕೆಲವ್ರಿಗೆ ಅರ್ಥ ಆಗೋದಿಲ್ಲ, ಏನೋ ನಂದೇನೋ ವೈಯಕ್ತಿಕ ಇದಿದೆ ಅಂತ ಭಾವಿಸ್ತಾರೆ. ನಂದೇನು ವೈಯಕ್ತಿಕ ಯಾವುದು ಇಲ್ಲ. ಅದರಿಂದ ನಾನು ಏನಿದ್ರು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಭವಿಷ್ಯತ್ತನ್ನ ಯೋಚನೆ ಮಾಡಿ ಕೆಲವು ನಿರ್ಧಾರಗಳನ್ನ ನಾನು ಮಾಡ್ತೇನೆ. ಅದು ಕೆಲವ್ರಿಗೆ ಪಾಪ ಅವ್ರಿಗೆ ತಕ್ಷಣಕ್ಕೆ ಏನೋ ವ್ಯಾಪಾರ ವಹಿವಾಟು, ಈ ಸೈಟ್ ಮಾರಾಟ ಇನ್ನೊಂದು ಮತ್ತೊಂದು ಅವ್ರಿಗೇನೋ ಸ್ವಲ್ಪ ಕಮಿಷನ್ ಅದು ಇದ್ರಲ್ಲಿ ಸ್ವಲ್ಪ ತೊಂದರೆ ಆಗೋದಕ್ಕೆ ಅವ್ರು ಆ ಥರ ಹೇಳ್ತಾರೆ. ಆದಷ್ಟು ಬೇಗ ನಾನು ಅಧಿಕಾರಿಗಳಿಗೆ ಹೇಳಿದ್ದೇನೆ, 5-6 ತಿಂಗಳ ಒಳಗಾಗಿ ನಾವು ಝೋನಿಂಗ್ ಮಾಡಿಬಿಟ್ಟು ಸಾರ್ವಜನಿಕರ ಏನೋ ಅವರ ಒಂದು ಅಭಿಪ್ರಾಯಕ್ಕೆ ಒಂದು ನಾವು ಅಬ್ಜೆಕ್ಷನ್ ಕಾಲ್ ಮಾಡೋದಕ್ಕೆ ಮತ್ತೊಂದಕ್ಕೆ ಮಾಡಿಬಿಟ್ಟು ನಂತರ ಅದನ್ನು ನೋಟಿಫೈ ಮಾಡಿಸ್ತೀವಿ. ಅದರಿಂದ ಇವತ್ತು ಒಂದು 5-6 ತಿಂಗಳು ಸ್ವಲ್ಪ ಅನಾನುಕೂಲ ಆಗುತ್ತೆ. ಇದು ಒಳ್ಳೆ ಉದ್ದೇಶಕ್ಕೆ ಮಾಡ್ತಾ ಇದ್ದೀವಿ, ಹೋಗ್ಲಿಲ್ಲ. ಈ ರೀತಿ ನಮಗೆ ತೊಂದರೆ ಆಯ್ತು ಈ ವರ್ಷ. ಈಗಾಗಲೇ ನೋಡಿ ಬಿಸಿಲು ಎಷ್ಟು ಬರ್ತಾ ಇದೆ, ಆಗಲೇ ಇನ್ನ ಡಿಸೆಂಬರ್ ಅಂತ್ಯದಲ್ಲಿದ್ದೀವಿ, ರಾತ್ರಿ ಚಳಿ ಇದೆ, ಬೆಳಗ್ಗೆ ಇವತ್ತು ಇಷ್ಟು ಬಿಸಿಲಿದೆ. ಈ ರೀತಿ ಪರಿಸ್ಥಿತಿಗಳಲ್ಲಿದ್ದೀವಿ. ನಾನು ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಹೊಸದಾಗಿ ನಾವು ನಮ್ಮ ಒಕ್ಕೂಟವನ್ನ ವಿಭಜನೆ ಮಾಡಿಸಿದ್ವಿ. ಬಾಬು ಅವರೆಲ್ಲ ಹೇಳಿದ್ರು ಏನೇನಾಯ್ತು ಹಿಂದೆ, ನಾನು ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ. ಈಗ ಪ್ಯಾಕಿಂಗ್ ಯೂನಿಟ್ ಬೇಕು, ಈಗ 130 ಕೋಟಿಗೆ ಹಿಂದೆ ಅಂದಾಜು ಅಪ್ರೂವ್ ಮಾಡಿದ್ದಾರೆ ಹಿಂದೆ ಇದರಲ್ಲಿ ಏನು ಕೋಲಾರ ಚಿಕ್ಕಬಳ್ಳಾಪುರ ಒಟ್ಟಿಗೆ ಇದ್ದಂಥ ಸಂದರ್ಭದಲ್ಲಿ. ಈಗ ಅದನ್ನೇ ನಾವು ಯಾವ ರೀತಿ ಹಣ ಅದಕ್ಕೆ ಸಂದಾಯ ಮಾಡಬೇಕು, ಅದಕ್ಕೆ ಹೆಂಗೆ ಹಣ ಹೊಂದಿಸ್ಬೇಕು ಅಂತಕ್ಕಂಥದ್ದು ಕೂಡ ನಾನು MD ಅವ್ರ ಹತ್ರ ಮಾತಾಡ್ತಾ ಇದ್ವಿ. 10 ಎಕರೆ ಜಾಗ ಕೊಡಬೇಕು ಅಂತ ಹೇಳಿ ಈಗ ಅದನ್ನು ಕೂಡ ಪ್ರೋಸೆಸ್ ಮಾಡ್ತಾ ಇದ್ದೀವಿ. ಬಹುಶಃ ಒಂದೆರಡು ತಿಂಗಳ ಒಳಗಡೆ ಜಾಗ ಕೊಡಿಸುವಂಥ ಕೆಲಸವನ್ನ ಮಾಡ್ತೀವಿ. ಆಮೇಲೆ ಇನ್ನೂ ಹೆಚ್ಚು ಜಾಗ ಕೊಡಬೇಕು. ಇಲ್ಲಿ ಶಿಡ್ಲಘಟ್ಟ ತಾಲೂಕಲ್ಲಿ ಒಂದು ಜಾಗದಲ್ಲಿ ಒಂದು 70 ಎಕರೆ ಹುಡುಕಿದೀವಿ, ಅದರ ಪ್ರಯತ್ನ ಮಾಡ್ತಾ ಇದೀವಿ. ಅದು ಕೂಡ ನಾವು ಫಾದರ್ ಅಂತ ಬರೆಯೋದು ಬೇಡ, ಇಲ್ಲ, ಸರ್ಕಾರ ಎಲ್ಲ ಕಡೆ ಕೊಡುತ್ತೆ, ಅದ್ರ ಜೊತೆಗೆ 4 ಕೋಟಿ ಕೇಳಿದ್ದೀನಿ, ಅದಕ್ಕೊಂದು ಡಿಸೈನ್ ಮಾಡಿಸಿದ್ದೀನಿ. ಇವೆಲ್ಲವನ್ನ ಒಂದೊಂದೇ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಜನ, ನಾನು ಹೇಳುವಂಥದ್ದು ಇವೆಲ್ಲ ఏమో ఇడప్ప అయిపోయింది అదంತ ಕರೆ ಮಾಕೆ ಮಾಯ ಅಂತ ಮಾತಾಡೋದಲ್ಲ. ಇವೆಲ್ಲ ಆದ್ರೇನೆ ಊರು ಅಭಿವೃದ್ಧಿ ಆಗೋದು. ಊರು ಅಭಿವೃದ್ಧಿ ಆದ್ರೇನೆ ನಿಮಗೆ ಅವಕಾಶಗಳು ಬರುವಂಥದ್ದು. ಇವತ್ತು ಕಲ್ಪಲ್ಲಿ ರೋಡ್ ಐತಾ, ರೋಡ್ ಪೈಂದಪ್ಪ ಆಡೊಂದು ಇಲ್ಲ ಮಾಕೇಮ್ ಅನ್ಕೊಂಡ್ಗನೆ ಅಂದ್ರೆ ನಾವೇನ್ ಮಾಡೋಕ್ಕಾಯ್ತದೆ? ನಾವೇನು ಮಾಡೋಕ್ಕಾಗೋದಿಲ್ಲ. ಅದರಿಂದ ಇವತ್ತು ಎಲ್ಲ ರೀತಿ ನಾವು ಒಂದಕ್ಕೊಂದು ಆಗುತ್ತೆ. ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಸ್ವಲ್ಪ ಜನ ತಿಳ್ಕೋಬೇಕು. ಇವತ್ತು ಬಹಳ ಸುಲಭವಾಗಿ ಕೆಲವರು ಚುನಾವಣೆ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಧರ್ಮದ ಹೆಸರಲ್ಲಿ ಚುನಾವಣೆ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಜಾತಿಗಳ ಧರ್ಮಗಳ ಮಧ್ಯೆ ಇವತ್ತು ಒಡಕನ್ನ ಮೂಡಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಂಗಾರೆ ಈ ಅಭಿವೃದ್ಧಿ ಕೆಲಸಗಳು ಯಾಕೆ ಮಾಡ್ಬೇಕು? ಹಂಗಾರೆ ಬರೀ ಜಾತಿ ಹೆಸರಲ್ಲಿ ಇನ್ನೊಂದು ಹೆಸರಲ್ಲಿ ಆ ಜಾತಿ ಹಿಂಗೆ ಈ ಜಾತಿ ಹಿಂಗೆ ಅಂತ ಹೇಳ್ಕೊಂಡ್ಬಿಟ್ರೆ ಆಯ್ತಲ್ಲ, ಮತ್ತೆ ಯಾಕೆ ಈ ಅಭಿವೃದ್ಧಿ ಕೆಲಸ ಯಾಕೆ ಮಾಡ್ಬೇಕು? ಇದನ್ನ ನಾನು ತಮ್ಗೆ ಹೇಳುವಂಥದ್ದು, ದಯವಿಟ್ಟು ಅಂತ ಅವ್ರ ಮಾತುಗಳಿಗೆ ಬೆಲೆ ಕೊಡಬೇಡಿ.
ಹ್ಞೂನಣ್ಣ, ಕ್ಯಾಶೇ ಕೊಟ್ಟಿದ್ದು.
ವಿನಾಕಾರಣ ಅದೇನೋ ಅವ್ರಿಗಂತೆ, ಅದೇನೋ ಅವ್ರು ಕೊಟ್ಬಿಟ್ರಂತೆ, ಅದೇನೋ ಇವ್ರು ಕೊಟ್ಬಿಟ್ರಂತೆ, ಯಾರು ಯಾರಿಗೂ ಏನು ಕೊಡೋಕ್ಕಾಗೋದಿಲ್ಲ.
2 ನಿಮಿಷ ಮಾಡ್ತಾಯಿದ್ದೀನಿ.
ಯಾರು ನ್ಯಾಯಬದ್ಧವಾಗಿ ಕಾನೂನು ವ್ಯವಸ್ಥೆಯಲ್ಲಿ ಯಾರು ಏನೇನು ಲಭ್ಯ ಆಗಬೇಕು ಅದು ಲಭಿಸ್ತದೆ. ಯಾರ್ದಿಂದ ಇನ್ನೊಬ್ಬರ ಹತ್ರ ಕಿತ್ಕೊಂಡು ಕೊಡೋದು ಮತ್ತೊಂದು ಮಾಡುವಂಥದ್ದು ಯಾರು ಮಾಡಕ್ ಸಾಧ್ಯ ಇಲ್ಲ. ನಾನು ಮಾಡಕ್ ಸಾಧ್ಯ ಇಲ್ಲ, ಇನ್ನೊಬ್ರು ಮಾಡಕ್ ಸಾಧ್ಯ ಇಲ್ಲ, ಯಾರು ಮಾಡಕ್ ಸಾಧ್ಯ ಇಲ್ಲ. ಕಾನೂನಲ್ಲಿ ಇವತ್ತು ನಾನು ನಮಗೆ ಜಮೀನ್ದೇ ಅಣ್ಣ ತಮ್ಮಂದ್ರಲ್ಲೇ ಇವತ್ತು ವ್ಯಾಜ್ಯಗಳು ಬರ್ತವೆ. ಜಾತಿ ಜಾತಿಗಳ ಮಧ್ಯೆ ಅಕಸ್ಮಾತ್ ಜಮೀನು ವಿಚಾರದಲ್ಲಿ ವ್ಯಾಜ್ಯಗಳು ಬರ್ತವೆ. ಅದನ್ನೆಲ್ಲ ನೀವು ರಾಜಕೀಯಕ್ಕೆ ಬಳಸ್ಕೊಳ್ಳುವಂಥದ್ದು, ರಾಜಕೀಯಕ್ಕೆ ಅದಕ್ಕೆ ಲೇಪನ ಕೊಡುವಂಥದ್ದು, ಧರ್ಮದ ಹೆಸರಲ್ಲಿ ಲೇಪನ ಕೊಡುವಂಥದ್ದು, ಇವೆಲ್ಲ ಎಷ್ಟು ಸರಿ ಅಂತಕ್ಕಂಥದ್ದನ್ನ ನಾನು, ಯಾಕಂದ್ರೆ ಇವತ್ತು ತಿಳುವಳಿಕೆ ವಿದ್ಯಾಭ್ಯಾಸ ಇರ್ತಕ್ಕಂಥವರ ಸಂಖ್ಯೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಜಾಸ್ತಿ ಆಗಿದೆ.
ಬರ್ತೀನಿ ಲೇಟ್ ಮೀಟಿಂಗಲ್ಲಿದ್ದೇನೆ ಸಡನ್ನಾಗಿ ಹೆಂಗೆ ಎದ್ದು ಬರೋದು? ಆ ಕಡೆ ಹಂಗೆ ಬಂದ್ಬಿಡು.
ಸ್ವಲ್ಪ ಅಂಥವ್ರೇ ಬೇಗ ಸ್ವಲ್ಪ ಸ್ವಲ್ಪ ಇದೇನೋ ಫೋನ್ಗಳೆಲ್ಲ ಬರ್ತಾ ಇರ್ತವೆ, ಏನೇನೋ ಆಗ್ತಾ ಇರ್ತಾರೆ, ಅವ್ರವ್ರು ಬೇಕಾದಂಗೆ ಆಗ್ತಾ ಇರ್ತಾರೆ.
ನಾನು ನೀವು ಎಲ್ಲಿಗೆ ಬರ್ತೀನಿ ಅಂದ್ರೆ ಇಲ್ಲೇ ಬಂದು ಇಲ್ಲೇ ಇಲ್ಲೇ ಬರ್ತೀನಿ.
ಅದನ್ನೇ ನಂಬಕ್ ಹೋಗ್ಬೇಡಿ.
ಹ್ಞೂ.
ವಸ್ತುಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನ ಮಾಹಿತಿ ಪಡ್ಕೊಳ್ಳಿ. ಯಾರೋ ಅವ್ರಿಗೆ ಬೇಕಾದಂಗೆ ಅದನ್ನ ಬಿಂಬಿಸುವಂಥದ್ದು ಮಾಡ್ತಕ್ಕಂಥದ್ದು ಇವೆಲ್ಲದಕ್ಕೂ ದಯವಿಟ್ಟು ತಾವು ಕಿವಿ ಕೊಡಬಾರ್ದು.
ಹ್ಞೂ, ಸರಿ. ಓಕೆ ಸರಿ.
ವಾಸ್ತವಾಂಶ ಏನಿದೆ, ನಮ್ಮ ಬದುಕಿನಲ್ಲಿ ಏನು ಬದಲಾವಣೆಗಳಾಗ್ತಾ ಇದಾವೆ, ಸರ್ಕಾರ ಏನು ಮಾತು ಕೊಟ್ಟಿತ್ತು, ಕಾಂಗ್ರೆಸ್ ಪಕ್ಷ ಚುನಾವಣೆ ಪೂರ್ವದಲ್ಲಿ ಏನು ಹೇಳಿತ್ತು ಮಾತು, 5 ಗ್ಯಾರಂಟಿ ಕೊಡ್ತೀವಿ ಅಂದ್ವಿ, ಅದು ಬಂದಿದೆಯೋ ಇಲ್ವಾ, ಅದ್ರ ಬಗ್ಗೆ ಪ್ರಶ್ನೆ ಮಾಡಿ. ಇಂಥದ್ದು ಮಾಡ್ತೀವಿ ಅಂದ್ರೆ ಯಾಕೆ ಮಾಡ್ಲಿಲ್ಲ ಅಂತ ಕೇಳಿ, ನಮ್ಮೂರಿಗೆ ರಸ್ತೆ ಬೇಕು ಅಂತ ಕೇಳಿ, ನಮ್ಮೂರಿಗೆ ಫಿಲ್ಟರ್ ಬೇಕು ಅಂತ ಕೇಳಿ, ನಮ್ಮೂರಲ್ಲಿ ಬೇರೆ ಕೆಲಸ ಬೇಕು ಅಂತ ಕೇಳಿ. ಆ ಜಾತಿದಂಗಂತೆ ಈ ಜಾತಿದ ಹಿಂಗಂತೆ ಅಂದ್ರೆ ಯಾರು ಹೊಟ್ಟೆ ತುಂಬೋದಿಲ್ಲ, ಯಾರ ಬದುಕಿನಲ್ಲಿ ಬದಲಾವಣೆಗಳಾಗೋದಿಲ್ಲ. ದಯವಿಟ್ಟು ಇದನ್ನ ತಾವು ಇಲ್ಲಿರ್ತಕ್ಕಂಥವ್ರೆಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಡೈರಿ ಆಗೋದ್ರಿಂದ ಇಷ್ಟು ಅನುಕೂಲ. ಇವತ್ತು ಡೈರಿಗೆ ಸೌಲಭ್ಯ ಕೊಟ್ರೆ, ಇವತ್ತು ನಮ್ಮದೇ ಡೈರಿಗೆ ಪ್ಯಾಕಿಂಗ್ ಯೂನಿಟ್ 130 ಕೋಟಿ, ಅದು ಎಕಡೋ ಖರ್ಚು ಪಟ್ರೆ 130 ಕೋಟಿ ಮಾಕೆ ಬಂದ್ರೆ ಆಯ್ತು. ಪ್ಯಾಕಿಂಗ್ ಯೂನಿಟ್ ಆದ್ರೆ ನೀವು ಉತ್ಪಾದನೆ ಮಾಡಿ ಕಳಿಸುವಂತ ಹಾಲನ್ನ ನಾವೇ ಪ್ಯಾಕಿಂಗ್ ಮಾಡಿ ಬೇರೆ ಕಡೆ ಮಾರಾಟ ಮಾಡಿದ್ರೆ ನಮ್ಮ ಹಾಲು ಡೈರಿಗೆ ಹಣ ಉಳಿತಾಯ ಆಗುತ್ತೆ. ನಾಳೆ ರೈತರಿಗೆ ಬೇರೆ ಬೇರೆ ರೂಪದಲ್ಲಿ ಸೌಲಭ್ಯ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಇನ್ನೊಂದು ಕೋಲಾರಿಂದನೋ ಬೆಂಗಳೂರು ಡೈರಿಯಲ್ಲೋ ಪ್ಯಾಕಿಂಗ್ ಮಾಡಿಸಿದ್ರೆ ಅದಕ್ಕೆ ನಮ್ ದುಡ್ಡು ನಷ್ಟ ಆಗುತ್ತೆ. ಆ ಖರ್ಚು ಅವ್ರಿಗೆ ಕೊಡ್ಬೇಕು ನಾವು.
ಅದೇ ಇಲ್ಲ ಅಂದ್ರೆ ಇಲ್ಲಿ ಉದ್ಯೋಗನೂ ಸೃಷ್ಟಿಯಾಗುತ್ತೆ, ಡೈರಿಗೆ ಹಣನೂ ಉಳಿತಾಯ ಆಗುತ್ತೆ, ನಾಳೆ ಬೆಳಗ್ಗೆ ಸೌಲಭ್ಯ ಕೊಡೋದಕ್ಕಾಗುತ್ತೆ. ಇವೆಲ್ಲ ಒಂದಕ್ಕೊಂದು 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 ಲಿಂಕ್ ಆಗುತ್ತೆ. ಇವೆಲ್ಲ ಏನೇ ಒಂದು ವ್ಯವಸ್ಥೆ ಬೆಳವಣಿಗೆ ಆಗೋದಕ್ಕೆ ಇವೆಲ್ಲ ಕಾರಣ. ಅದರಿಂದ ಇವೆಲ್ಲ ವಿಚಾರಗಳು ತಮ್ಮ ಗಮನಕ್ಕೆ ತಂದಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ತಮ್ಮೆಲ್ಲರ ಅಭಿಮಾನಕ್ಕೆ, ತಮ್ಮೆಲ್ಲರ ನಂಬಿಕೆಗೆ, ವಿಶ್ವಾಸಕ್ಕೆ ಖಂಡಿತ ಯಾವುದೇ ಕುತ್ತು ಬರದ ರೀತಿಯಲ್ಲಿ, ಕುಂದು ಬರದ ರೀತಿಯಲ್ಲಿ ನನ್ನ ಕಾರ್ಯಚಟುವಟಿಕೆ ಇರ್ತದೆ. ಕೆಲಸದ ಒತ್ತಡ ಜಾಸ್ತಿ ಇದೆ, ಮಂತ್ರಿಯಾಗಿ ಜವಾಬ್ದಾರಿ ಜಾಸ್ತಿ ಇದೆ. ಹೆಚ್ಚು ಅಕಸ್ಮಾತು ಸುಲಭವಾಗಿ ಫೋನ್ ಮಾಡಿದ ತಕ್ಷಣ ಫೋನ್ ಸಿಗದೇ ಇರುವಂಥ ಪರಿಸ್ಥಿತಿಗಳು ಇರ್ಬೋದು. ದಯವಿಟ್ಟು ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಮೀಟಿಂಗಲ್ಲಿ ಇರ್ತೀವಿ, ಮೀಟಿಂಗಲ್ಲೆಲ್ಲ ನಾನು ಈಗ ಮೀಟಿಂಗ್ ಭಾಷಣ ಮಾಡ್ತಾ ಇರ್ಬೇಕಾದ್ರೆ ಫೋನ್ ಎತ್ಕೊಂಡ್ರೆ ಏನಂತೀರ ನೀವು? ಅದೇ ಮಾತಾಡೋದು ಮಾತಾಡಿಸಿ ಫೋನ್ ಮಾತಾಡಿಸ್ಕದ ಅಂತೀರಲ್ಲ, ಅಂತೀರ ಇಲ್ಲಮ್ಮ? ಅದೇ ಮತ್ತೆ ಮಾತಾಡಿ ಆಮೇಲೆ ಫೋನನ್ನು ಮಾತಾಡ್ಕೊಂಡು ಏಮನ್ನ ಸೇರಿಸ್ಕೊಂಡು ಮತ್ತೆ ಮಾತಾಡ್ತಾ ಅಂటాడు, ಮಧ್ಯದಲ್ಲಿ ಅಲೋ ಅಲೋ ಅನ್ಕೊಂತ ಅಂಟಾರಂತ ಅನ್ನೋದಿಲ್ಲ. ಅದೇ ರೀತಿ ಮೀಟಿಂಗಲ್ಲಿದ್ದಾಗ ಮತ್ತೊಂದು ಕಡೆ ಇದ್ದಾಗ ನಾವು ಆ ಸಭೆ ಗೌರವ ಮತ್ತೊಂದು ಅದೆಲ್ಲ ಪಾಲನೆ ಮಾಡಬೇಕಾಗುತ್ತೆ. ಅದರಿಂದ ಇವೆಲ್ಲ ಸಮಸ್ಯೆಗಳು ಮಂತ್ರಿಯಾಗಿ ನಮ್ಮ ಮೇಲೆ ಒತ್ತಡ ಇರ್ತದೆ. ಸಣ್ಣ ಪುಟ್ಟ ಕೆಲವು ಸಂದರ್ಭದಲ್ಲಿ ತಕ್ಷಣ ಸಿಗದೇ ಇರುವಂಥದ್ದಾಗುತ್ತೆ. ದಯವಿಟ್ಟು ಇವೆಲ್ಲ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಇವತ್ತು ಮತ್ತೊಮ್ಮೆ ನಮ್ಮ ಸೊಸೈಟಿಯವರಿಗೆ ಒಳ್ಳೆ ರೀತಿಯಲ್ಲಿ ತಾವು ಈ ಸೊಸೈಟಿಯನ್ನು ಇನ್ನಷ್ಟು ಹೆಚ್ಚು ಬೆಳವಣಿಗೆ ಆಗ್ತಕ್ಕಂಥದಕ್ಕೆ ತಾವೆಲ್ಲ ಇನ್ನಷ್ಟು ಪ್ರಯತ್ನ ಮಾಡಬೇಕು. 1000 ಲೀಟ್ರು ಇಲ್ಲಿ ಉತ್ಪಾದನೆ ಆಗೋ ರೀತಿಯಲ್ಲಿ ತಾವು ಶ್ರಮ ವಹಿಸ್ತೀರ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೇನಾದರೂ ಸೌಲಭ್ಯ ಬೇಕಾದರೆ ನಾವು ಅದನ್ನು ಮಾಡಿಸ್ಕೊಳ್ಳುವಂಥದ್ದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಿ ತಾವೆಲ್ಲರೂ ಬಹಳ ಪ್ರೀತಿಯಿಂದ ಆದರವಾಗಿ ನನಗೆ ಸ್ವಾಗತ ಕೊಟ್ಟಿರೋದಕ್ಕೆ ಮತ್ತೊಮ್ಮೆ ಗ್ರಾಮದ ಎಲ್ಲ ಹಿರಿಯರಿಗೆ, ಹಾಲು ಒಕ್ಕೂಟದ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಸದಸ್ಯರು ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ.